ಸ್ನೇಹಿತರೆ, welcome to A J Tech Kannada YouTube channel. ಸ್ನೇಹಿತರೆ, ಈ ವಿಡಿಯೋದ ಮಾಹಿತಿ ಏನಂದರೆ, ಸರ್ಕಾರ ಈಗಾಗಲೇ ನಿಮಗೆಲ್ಲ ತಿಳಿದಿರೋ ಹಾಗೆ ಎಲ್ಲ ರೈತರ ಖಾತೆಗಳಿಗೆ ಬರ ಪರಿಹಾರದ ಅಮೌಂಟ್ನ ಹಾಕ್ತಾ ಇದ್ದಾರೆ. ಅದರಲ್ಲಿ ತುಂಬ ಜನ ರೈತರುಗಳಿಗೆ ಅಮೌಂಟು ಇನ್ನೂ ಕೂಡ ಬಂದಿಲ್ಲ. ಕೆಲವು ರೈತರುಗಳಿಗೆ ಆಲ್ರೆಡಿ ಹಣ ಜಮಾವಣೆ ಆಗಿದೆ. ಅದಲ್ಲದೆ ಕೂಡ ತುಂಬ ಜನ ರೈತರುಗಳಿಗೆ ಅಮೌಂಟು ತುಂಬ ಡಿಫ್ರೆನ್ಸ್ ಆಗಿ ಬಂದಿದೆ ಸ್ನೇಹಿತರೆ. ಕೆಲವರಿಗೆ ಹೆಚ್ಚು ಪ್ರಮಾಣದಲ್ಲಿ ಬಂದಿದ್ರೆ, ಕೆಲವರಿಗೆ ತೀರಾ ಕಮ್ಮಿ ಪ್ರಮಾಣದಲ್ಲಿ ಬಂದಿದೆ. ಅಂದರೆ ಅವರು ಸರ್ಕಾರ ನಿಗದಿ ಮಾಡಿರೋ ಹಾಗೆ ಅಮೌಂಟು ವೇರಿಯೇಷನ್ ಆಗುತ್ತೆ ಸ್ನೇಹಿತರೆ. ಇಲ್ಲಿ ನಾವು ನೀವು ನೋಡ್ಬೋದು ಯಾವ ಥರ ನಿಗದಿ ಮಾಡಿದ್ದಾರೆ ಅಂದರೆ, ಪ್ರತಿ ಹೆಕ್ಟರ್ ವೈಸ್ ಅವರು ನಿಗದಿ ಮಾಡಿದ್ದಾರೆ. ಮಳೆ ಆಶ್ರಿತ ಅಥವಾ ಕುಸ್ಕಿ ಆಗಿದ್ರೆ ನಿಮಗೆ ಪರ್ ಹೆಕ್ಟರ್ಗೆ ಎಂಟೂವರೆ ಸಾವಿರ ಕ್ರೆಡಿಟ್ ಆಗುತ್ತೆ. ನೀರಾವರಿ ಆಗಿದ್ರೆ ನಿಮ್ದು ಭತ್ತದ ಬೆಳೆ ಈ ಥರ ಆಗಿದ್ರೆ, ಮಳೆ ಆಶ್ರಿತ ಕುಸ್ಕಿ ಅಂದರೆ ನಿಮ್ಮದು ರಾಗಿ, ಜೋಳ ಈ ಥರ ಆಗಿರ್ಬೋದು. ನೀರಾವರಿ ಅಂದರೆ ಭತ್ತ ಈ ಥರ ಬರುತ್ತೆ. ಮತ್ತು ಬಹುವಾರ್ಷಿಕ ತೋಟಗಾರಿಕೆ ಬೆಳೆಗಳು ಅಂತ ಅಂದರೆ ನಿಮ್ಮದು ರೇಷ್ಮೆ ಆಗಿರ್ಬೋದು, ತೋಟಗಾರಿಕೆ ಅಂದರೆ ನಿಮ್ಮದು ಅಡಕೆ, ತೆಂಗು ಆಗಿರ್ಬೋದು. ಇದಕ್ಕೆ ಪರ್ ಹೆಕ್ಟರು ಇಪ್ಪತ್ತೆರಡು ಸಾವಿರದ ಐನೂರು ತೋಟಗಾರಿಕೆ ಬೆಳೆಗೆ, ನೀರಾವರಿಗಾದರೆ ಹದಿನೇಳು ಸಾವಿರ ಪರ್ ಹೆಕ್ಟ್ರು ಈ ಥರ ನಿಗದಿ ಮಾಡಿ ನಿಮಗೆ ಅಮೌಂಟ್ನ ಕ್ರೆಡಿಟ್ ಮಾಡ್ತಾಯಿದ್ದಾರೆ. ಇದರಲ್ಲಿ ತುಂಬ ಡಿಫ್ರೆನ್ಸ್ ಅಮೌಂಟು ಕೆಲವು ರೈತರುಗಳಿಗೆ ಹೆಚ್ಚಾಗಿ ಕ್ರೆಡಿಟ್ ಆಗಿದ್ರೆ, ಕೆಲವರಿಗೆ ತೀರಾ ಕಮ್ಮಿಯಾಗಿ ಕ್ರೆಡಿಟ್ ಆಗಿದೆ. ಯಾವ ಕಾರಣಕ್ಕೋಸ್ಕರ ರೈತರುಗಳಿಗೆ ಅಮೌಂಟು ಕಮ್ಮಿಯಾಗಿ ಕ್ರೆಡಿಟ್ ಆಗಿದೆ ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ಸಂಪೂರ್ಣ ತಿಳಿಸ್ಕೊಡ್ತೀನಿ. ವಿಡಿಯೋನ ನೀವು ಎಲ್ಲೂ ಕೂಡ ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ನೋಡಿದ್ರೆ ನಿಮಗೆ ಸಂಪೂರ್ಣ ಮಾಹಿತಿ ಸಿಗುತ್ತೆ ಸ್ನೇಹಿತರೆ. ನೀವೇನಾದರೂ ಫಸ್ಟ್ ಟೈಮ್ ಏನಾದರೂ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ A J Tech Kannada YouTube channel ಅಂತ. ಸ್ನೇಹಿತರೆ, ಬನ್ನಿ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ನೀವು ಮೊದಲಿಗೆ ಫ್ರೂಟ್ಸ್ ಅಂತ ಟೈಪ್ ಮಾಡಿ, ಅಲ್ಲಿ ನೀವು ಸಿಟಿಜನ್ ಲಾಗಿನ್ ಅಂತ ಇದೆ ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರ್ಬೋದು. ಫ್ರೂಟ್ಸ್ ಅಂತ ಟೈಪ್ ಮಾಡಿ ಅಲ್ಲಿಗೆ ನೀವು ಲಾಗಿನ್ ಮಾಡ್ಕೋಬೇಕಾಗತ್ತೆ. ನಾನೀಗ ಲಾಗಿನ್ ಮಾಡ್ಕೊಂಡು ಒಂದು ಎಕ್ಸಾಂಪಲ್ ನಿಮ್ಗೆ ತೋರಿಸ್ತೀನಿ. ನೀವು ಫ್ರೂಟ್ ಅಂತ ಸರ್ಚ್ ಬಾರಲ್ಲಿ ಟೈಪ್ ಮಾಡಿದ್ರೆ ಇಲ್ಲಿ ಎರಡು ಆಪ್ಷನ್ಗಳು ಬರುತ್ತೆ ನಿಮಗೆ. ಇಲ್ಲಿ ಸಿಟಿಜನ್ ಲಾಗಿನ್ ಅಂತ ಇದೆ. ಸಿಟಿಜನ್ ಲಾಗಿನ್ನ ಕ್ಲಿಕ್ ಮಾಡಿದ್ರೆ ನೀವು ಇಲ್ಲಿ ನಿಮ್ಮ ಫೋನ್ ನಂಬರ್ನ ಹಾಕಿ, ನೀವು ಫಸ್ಟ್ ಟೈಮ್ ಆಯಿತು ಅಂದರೆ ಸಿಟಿಜನ್ ರಿಜಿಸ್ಟ್ರೇಷನ್ ಅಂತ ಇದೆ, ಈ ರಿಜಿಸ್ಟ್ರೇಷನ್ನ ಮಾಡ್ಕೋಬೇಕಾಗತ್ತೆ. ನಿಮ್ಮ ಫೋನ್ ನಂಬರ್ನ ಹಾಕಿ ಅಲ್ಲಿ ಬರ್ತಕ್ಕಂಥ ಒಂದು ಒ ಟಿ ಪಿನ ಹಾಕಿ ಸಬ್ಮಿಟ್ ಮಾಡಿದ್ರೆ ಒಂದು ಪಾಸ್ವರ್ಡ್ನ ಕ್ರಿಯೇಟ್ ಮಾಡ್ಕೊಳ್ಳೋಕೆ ಕೇಳುತ್ತೆ. ನೀವು ಒಂದು ಪಾಸ್ವರ್ಡ್ನ ಕ್ರಿಯೇಟ್ ಮಾಡ್ಕೋಬೇಕಾಗತ್ತೆ. ಕ್ರಿಯೇಟ್ ಮಾಡ್ಕೊಂಡಿದ ನಂತರ ಮತ್ತೆ ಲಾಗಿನ್ ಪೇಜ್ಗೆ ಬಂದು ನಿಮ್ಮ ಫೋನ್ ನಂಬರು, ನೀವು ಕ್ರಿಯೇಟ್ ಮಾಡ್ಕೊಂಡಿರ್ತಕ್ಕಂಥ ಪಾಸ್ವರ್ಡು ಮತ್ತು ಇಲ್ಲಿ ಕಾಣ್ತಾ ಇರ್ತಕ್ಕಂಥ ಕ್ಯಾಪ್ಚಾ ಇಷ್ಟನ್ನು ಫಿಲ್ ಮಾಡಿದ್ರೆ, ಲಾಗಿನ್ ಅಂತ ಇದೆಯಲ್ಲ, ಇದನ್ನ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಈ ಥರ ಪೇಜ್ ಓಪನ್ ಆಗುತ್ತೆ ಸ್ನೇಹಿತರೆ. ಇಲ್ಲಿ ನೀವು ತುಂಬ ಆಪ್ಷನ್ಗಳಿದೆ. ನೀವು ಫಸ್ಟ್ ಟೈಮ್ ಏನಾದ್ರು ಫ್ರೂಟ್ಸ್ ಅಂದರೆ ನಿಮ್ದು ಎಫ್ ಐ ಡಿ ಕ್ರಿಯೇಟ್ ಮಾಡ್ಕೋಬೇಕು ಅಂದರೆ ಇದೇ ಸೈಟಲ್ಲಿ ಬಂದು ನೀವು ಕ್ರಿಯೇಟ್ ಮಾಡ್ಕೋಬೋದು. ಇವಾಗ ನಾವು ಇಲ್ಲಿ ಸರ್ಚ್ ಅಂತ ಇದೆಯಲ್ಲ ನೋಡಿ, ಈ ಸರ್ಚ್ ಇಲ್ಲಿಗೆ ಬಂದು ನೀವು ಇಲ್ಲಿ ಸಬ್ ಆಪ್ಷನ್ಗಳು ಓಪನ್ ಆಗುತ್ತೆ. Registration status, application, N P C I check, payment details ಮತ್ತು ಕ್ರಾಪ್ ಸರ್ವೆ ಡೀಟೇಲ್ಸ್ ಅಂತ ಹಿಂಗೆ ಒಂದು ನಾಲ್ಕೈದು ಆಪ್ಷನ್ಗಳು ನಿಮ್ಗೆ ಓಪನ್ ಆಗುತ್ತೆ. ಅದರಲ್ಲಿ ನೀವು ಇಲ್ಲಿ ನೋಡ್ಬೋದು, ಪೇಮೆಂಟ್ ಡೀಟೇಲ್ಸ್ನ ನೋಡೋಣ ಫಸ್ಟು. ಪೇಮೆಂಟ್ ಡೀಟೇಲ್ಸ್ ಅಂತ ಕ್ಲಿಕ್ ಮಾಡಿದ್ರೆ ಇಲ್ಲಿ ನೀವು ನೋಡ್ಬೋದು ಸ್ನೇಹಿತರೆ, ನಿಮ್ಗೆ ಇಲ್ಲಿ ತನಕ ಕೃಷಿಗೆ ಸಂಬಂಧಪಟ್ಟಂಗೆ ನಿಮಗೆ ಕೃಷಿ ಇಲಾಖೆಯಿಂದ ಬರ್ತಕ್ಕಂಥ ಅಮೌಂಟು ಈ ಕಡೆ ಕ್ರೆಡಿಟ್ ಆಗಿರುತ್ತೆ. ಇಲ್ಲಿ ಡೇಟ್ ಇರುತ್ತೆ ನಿಮಗೆ, ಮತ್ತು ಯಾವ್ಯಾವ ಅಮೌಂಟ್ ಇಲ್ಲಿ ಬಂದಿರುತ್ತೆ ಅದು ಡೀಟೇಲ್ಸ್ ಇಲ್ಲಿ ಕೊಟ್ಟಿರ್ತಾರೆ. ಹಾಗೆಯೇ ನಿಮಗೆ ಈ ಜನವರಿ ತಿಂಗಳಲ್ಲಿ ಮೊದಲನೇ ಹಂತದ ಬರ ಪರಿಹಾರದ ಕ್ರೆಡಿಟ್ ಅಮೌಂಟ್ ಕೂಡ ಇಲ್ಲಿ ತೋರಿಸುತ್ತೆ ಸ್ನೇಹಿತರೆ. ಇಲ್ಲಿ ನೋಡ್ಬೋದು, ಇಪ್ಪತ್ತೈದು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಿಮಗೆ ಸಾವಿರದ ಏಳ್ನೂರು ರೂಪಾಯಿ ಬಂದಿದೆ, ಕೆಲವರಿಗೆ ಎರಡು ಸಾವಿರ ಬಂದಿದೆ. ಇದು ಡಿಪೆಂಡ್ ಆಫ್ ಅನ್ ಆನ್ the ಅವ್ರ ಜಮೀನು ಎಷ್ಟಿರುತ್ತೆ ಅದ್ರ ಮೇಲೆ ಅಮೌಂಟ್ನ ಕ್ರೆಡಿಟ್ ಮಾಡ್ತಾರೆ. ತದನಂತರ ಸ್ನೇಹಿತರೆ, ನಿಮಗೆ ಏನಕ್ಕೆ ಕಮ್ಮಿ ಬಂದಿದೆ ಅಂತ ಈ ಕೆಳಗಡೆ ಬರಬೇಕು. ಇಲ್ಲಿ ಸರ್ಚ್ ಬಾರಲ್ಲಿ ಬಂದು ಕ್ರಾಪ್ ಸರ್ವೆ ಡೀಟೇಲ್ಸ್ ಅಂತ ಇದೆಯಲ್ಲ, ಅದನ್ನ ಕ್ಲಿಕ್ ಮಾಡಿದ್ರೆ ಈ ಥರ ನಿಮಗೆ ಪೇಜ್ ಓಪನ್ ಆಗುತ್ತೆ ಸ್ನೇಹಿತರೆ. ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ನಿಮ್ಮ ಜಿಲ್ಲೆ, ನಿಮ್ಮ ತಾಲೂಕು ಮತ್ತು ನಿಮ್ಮ ಹೋಬಳಿ ಮತ್ತು ನಿಮ್ಮ ವಿಲೇಜು ಮತ್ತು ನಿಮ್ಮ ಸರ್ವೆ ನಂಬರು, ಯಾವ ವರ್ಷ ಅಂದರೆ ನಿಮಗೆ ಬೆಳೆ ಯಾವ ಟೂ ಟೈಪ್ಸಲ್ಲಿ ಬರುತ್ತೆ ಸ್ನೇಹಿತರೆ, ಹಿಂಗಾರು ಮತ್ತು ಮುಂಗಾರು ಅಂತ, ರಾಬಿ ಮತ್ತು ಖಾರಿಫ್ ಅಂತ ಬರುತ್ತೆ. ಇಲ್ಲಿ ನೀವು ನೋಡ್ಬೋದು ಇಷ್ಟು ಡಿಫ್ರೆನ್ಸ್ ಆಗಿ ನಿಮ್ಮದು ಸೀಸನ್ ವೈಸು ನಿಮ್ಮದು ಕ್ರಾಪು ಚೇಂಜ್ ಆಗುತ್ತೆ ಸ್ನೇಹಿತರೆ. ಇವ್ರು ಕೊಡ್ತಾ ಇರೋ ರೀಸನ್ ಬಂದು ರಾಗಿ ಆಗಿರ್ಬೋದು ಮತ್ತು ಜೀವನಾಧಾರಿತ ಬೆಳೆಗಳಾದಂತಹ ರಾಗಿ, ಮೆಕ್ಕೆಜೋಳ ಮತ್ತು ಈ ಥರ ಆಹಾರ ಸಂಬಂಧಪಟ್ಟ ಧಾನ್ಯಗಳು ಈ ಥರಕ್ಕೆ ಸಂಬಂಧಪಟ್ಟಂಗೆ ಇವರು ಕ್ರೆಡಿಟ್ ಮಾಡ್ತಾ ಇದ್ದಾರೆ. ವಾಣಿಜ್ಯ ಬೆಳೆಗಳಿಗೆ ಕ್ರೆಡಿಟ್ ಮಾಡ್ತಾ ಇಲ್ಲ. ಬಟ್ ನಿಮ್ಮ ಕ್ರಾಪ್ ಸರ್ವೆಲಿ ನಿಮಗೆ ಯಾವ ಹಿಂಗಾರಲ್ಲಿ ನೀವು ಯಾವ ಕ್ರಾಪ್ನ ಹಾಕಿದ್ರಿ ಅನ್ನೋದು ಡೀಟೇಲ್ಸು ಮೆನ್ಷನ್ ಆಗಿರಬೇಕು. ಇಲ್ಲ ಅಂದರೆ ನಿಮಗೆ ಸಪೋಸ್ ನಿಮಗೆ ಒಂದು ಐದು ಎಕರೆ ಜಮೀನು ಇಟ್ಕೊಂಡು ಅದರಲ್ಲಿ ನಿಮಗೆ ಒಂದು ಎರಡು ಎಕರೆಗೆ ಮಾತ್ರ ನಿಮ್ಮದು ಸಂಬಂಧಪಟ್ಟ ಇಲ್ಲಿ ಸರ್ಕಾರ ಡಿಕ್ಲೇರ್ ಮಾಡಿರ್ತಕ್ಕಂಥ ಬೆಳೆಗಳ ಒಳಗೆ ನಿಮ್ಮದು ಏನಾದ್ರು ಬೆಳೆ ಅಲ್ಲಿ ಕಂಡುಬಂತು ಅಂದರೆ ಅಷ್ಟಕ್ಕೆ ಮಾತ್ರ ಪೇಮೆಂಟ್ ಮಾಡ್ತಾರೆ. ಈಗ ಸಪೋಸ್ ಐದು ಎಕರೆ ಇತ್ತು ಅಂದರೆ ಎರಡು ಎಕರೆಲ್ಲಿ ನಿಮ್ಮದು ರಾಗಿ ಅಂತ ಬಂದರೆ ಆ ಎರಡು ಎಕರೆ ಮಾತ್ರ ನಿಮಗೆ ಆರು ಸಾವಿರ ರೂಪಾಯಿ ಕ್ರೆಡಿಟ್ ಮಾಡ್ತಾರೆ. ಅಂದರೆ ಒಂದು ಹೆಕ್ಟರ್ ಅಂದರೆ ಟೂ ಪಾಯಿಂಟ್ ಫೈವ್ ಎಕರೆ, ಅಂದರೆ ಎರಡೂವರೆ ಎಕರೆಗೆ ಒಂದು ಹೆಕ್ಟರ್ ಅಂತ ಕನ್ಸಿಡರ್ ಮಾಡ್ತಾರೆ. ಅದರಲ್ಲಿ ನಿಮ್ಮದು ಎರಡು ಎಕರೆಗೆ ಎಷ್ಟು ಬರುತ್ತೆ ಅದನ್ನು ಕಟ್ ಮಾಡಿ ಅವರು ಅಮೌಂಟ್ನ ಕ್ರೆಡಿಟ್ ಮಾಡ್ತಾರೆ ಸ್ನೇಹಿತರೆ. ನೀವು ಅಲ್ಲಿ ನೋಡಿರ್ಬೋದು, ಒಂದು ಹೆಕ್ಟರ್ಗೆ ಏಳುವರೆ ಸಾವಿರ ಕ್ರೆಡಿಟ್ ಮಾಡ್ತಾರೆ. ಅಂದರೆ ಎರಡೂವರೆ ಎಕರೆಗೆ ಏಳುವರೆ ಸಾವಿರ ಅಂತ ಆದರೆ ನಿಮ್ಗೆ ಎರಡು ಎಕರೆಗಾದರೆ ಆರು ಸಾವಿರ ರೂಪಾಯಿ ಕ್ರೆಡಿಟ್ ಆಗುತ್ತೆ. ಈ ಥರ ಅಮೌಂಟು ಡಿಫ್ರೆನ್ಸ್ ಆಗುತ್ತೆ ಸ್ನೇಹಿತರೆ. ಕೆಲ ರೈತರುಗಳಿಗೂ ಗೊಂದಲದಲ್ಲಿದ್ದಾರೆ. ಏನಕ್ಕಂದರೆ ಸೇಮ್ ರೈತರು ಅಕ್ಕಪಕ್ಕ ರೈತರಾಗಿದ್ಕೊಂಡು ಕೂಡ ಪಕ್ಕದ ರೈತನಿಗೆ ಹೆಚ್ಚಾಗಿ ಅಮೌಂಟ್ ಬಂದಿದೆ, ಎರಡು ಹೆಕ್ಟರ್ಗೆ ಹದಿನೈದು ಸಾವಿರ ಬಂದಿದೆ. ಇನ್ನು ಕೆಲವು ರೈತರಿಗೆ ಸಾವಿರದ ನಾನ್ನೂರು ರೂಪಾಯಿ ಕೂಡ ಕ್ರೆಡಿಟ್ ಆಗಿದೆ ಸ್ನೇಹಿತರೆ. ಅಂದರೆ ಒಂದು ಕೇವಲ ಇಪ್ಪತ್ತು ಕುಂಟೆಗೆ ಅಂದರೆ ಅರ್ಧ ಎಕರೆಗೆ ಮಾತ್ರ ಒಂದು ಕ್ರಾಪ್ ಇವರು ಸರ್ಕಾರ ಡಿಕ್ಲೇರ್ ಮಾಡಿರ್ತಕ್ಕಂಥ ಕ್ರಾಪ್ ನಷ್ಟ ಆಗಿರೋದ್ರಿಂದ ಅಷ್ಟಕ್ಕೆ ಮಾತ್ರ ಕನ್ಸಿಡರ್ ಮಾಡಿ ಅಮೌಂಟ್ ಕೊಟ್ಟಿರ್ತಾರೆ. ಈ ವರ್ಷದ ಕ್ರಾಪ್ ಅಲ್ಲ ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಅಂದರೆ ಲಾಸ್ಟ್ ಇಯರ್ದಲ್ಲಿ ನಿಮಗೆ ಮುಂಗಾರಿಗೆ ಕೊಡ್ತಿರ್ತಕ್ಕಂಥ ಅಮೌಂಟ್ ಅಮೌಂಟ್ ಆಗಿರ್ತದೆ. ಅಲ್ಲಿ ಬರ ಬಂದಿರ್ತು ನಿಮಗೆ ಲಾಸ್ಟ್ ಇಯರಲ್ಲಿ. ಇಲ್ಲಿ ನೀವು ನೋಡ್ಬೋದು, ನಿಮ್ಮ ಪಾಣಿನ ಓಪನ್ ಮಾಡಿದ ನಂತರ ಇಲ್ಲಿ ಕೆಳಗಡೆ ಬಂತು ಅಂದರೆ ಇಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಮುಂಗಾರು ಅಂತ ಬರುತ್ತೆ. ಇಲ್ಲಿ ನಿಮ್ಮದು ಕ್ರಾಪ್ ಸರ್ವೆ ಬರುತ್ತೆ ನೋಡಿ ಸ್ನೇಹಿತರೆ. ಇಲ್ಲಿ ನೀವು ಮುಂಗಾರಲ್ಲಿ ಏನು ಹಾಕಿದ್ರಿ ಅಂತ, ಈಗ ಸಪೋಸ್ ಇಲ್ಲಿ ತಾಂಬಾಕು ಅಂತ ಬಂದಿದೆ ಮತ್ತು ರಾಗಿ ಅಂತ ಬಂದಿದೆ. ಇಲ್ಲಿ ತಾಂಬಾಕು ಅಂತ ಬಂದಿದ್ರೆ ಆ ಅದಕ್ಕೆ ಇದು ಪರಿಹಾರ ಯಾಡಾಗಲ್ಲ ಸ್ನೇಹಿತರೆ. ರಾಗಿ ಅಂತ ಬಂದಿರಬೇಕು ಆ ರೈತನಿಗೆ, ಹಂಗೆ ಬಂದಿದ್ರೆ ಮಾತ್ರ ಅಲ್ಲಿ ಅವ್ರಿಗೆ ಮುಂಗಾರಲ್ಲಿ ರಾಗಿ ಅಂತ ಬಂದಿದ್ರೆ ಮಾತ್ರ ಅವ್ರಿಗೆ ಅಮೌಂಟು ಆ್ಯಡ್ ಆಗುತ್ತೆ ಸ್ನೇಹಿತರೆ. ನಿಮಗೆ ವಿಲೇಜ್ ವೈಸು ವಿ ಎಗಳು ಮತ್ತು ಈ ಥರ ಸಂಬಂಧಪಟ್ಟ ಇಲಾಖೆಯವರು ಬಂದು ನಿಮಗೆ ಜಮೀನ ಹತ್ರ ಬಂದು ಸರ್ವೆ ಮಾಡಿರ್ತಾರೆ. ಆವಾಗ ಅವರು ಯಾವ ಕ್ರಾಪ್ನ ಅಲ್ಲಿ ಸರ್ವೆ ಮಾಡಿ ಮೆನ್ಷನ್ ಮಾಡಿರ್ತಾರೋ ಆ ಅದು ಫಿಕ್ಸ್ ಆಗಿರ್ತದೆ ಸ್ನೇಹಿತರೆ. ಅದು ನಿಮ್ಮ ಪಾಣಿಲಿ ಕಂಡುಬರುತ್ತೆ. ಅದನ್ನ ಮೇಲೆ ನಿಮಗೆ ಪರಿಹಾರದ ಅಮೌಂಟು ಡಿಕ್ಲೇರ್ ಆಗುತ್ತೆ ಸ್ನೇಹಿತರೆ. ಇದು ಸ್ನೇಹಿತರ ಮಾಹಿತಿ. ಅದಲ್ಲದೆ ಸ್ನೇಹಿತರೆ, ನಿಮಗೆ ಮುಂದೆ ಕೆಲವು ರೈತರುಗಳಿಗೆ ಅಮೌಂಟ್ ಇನ್ನೂ ಕೂಡ ಬಂದಿಲ್ಲ ಬಂದಿಲ್ಲ ಅಂದರೆ ನೀವು ಏನು ಮಾಡಬೇಕು ಅಂತ ತೋರಿಸ್ತೀನಿ. ನೀವು ಆಲ್ರೆಡಿ ಇಲ್ಲಿ ನೋಡ್ಬೋದು, ಇಲ್ಲಿ N P C I check ಅಂತ ಕೇಳ್ತಾ ಇದೆ. ಇಲ್ಲಿ ಕ್ಲಿಕ್ ಮಾಡಿದ್ರೆ ಇಲ್ಲಿ ಸ್ಟೇಟಸ್ ಆಕ್ಟಿವ್ ಅಂತ ಬರಬೇಕು ಅಂದರೆ ನಿಮ್ಮದು ಎನ್ ಪಿ ಸಿ I ಅಂದರೆ ಬ್ಯಾಂಕ್ಗೆ ಡಿ ಬಿ ಟಿ ಲಿಂಕ್ ಆಗಿರಬೇಕು ನಿಮಗೆ. ಇದು ಆಧಾರ್ ಥ್ರೂ ಟು ಪೇಮೆಂಟ್ ಆಗಿರೋದ್ರಿಂದ ನಿಮ್ಗೆ ಅಕೌಂಟ್ಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿದ್ರೆ ಮಾತ್ರ ನಿಮ್ಗೆ ಅಮೌಂಟು ಬಂದು ಬೀಳುತ್ತೆ. ಈಗ ನೋಡಿ, ಈ ಕೇಸಲ್ಲಿ ಆಲ್ರೆಡಿ ಇವ್ರದ್ದು ಅಮೌ ಸುಮಾರು ಅಮೌಂಟು ಸರ್ಕಾರದಿಂದ ಬಂದಿದೆ. ಬಟ್ ಇವ್ರದ್ದು ಡಿ ಬಿ ಟಿ ಲಿಂಕ್ ಆಗಿರೋದ್ರಿಂದ ಅಮೌಂಟ್ ಬಂದಿದೆ. ಬಟ್ ಈಗ ಎರಡನೇ ಹಂತದ ಪರಿಹಾರದ ಅಮೌಂಟು ಇನ್ನೂ ಕೂಡ ಕ್ರೆಡಿಟ್ ಆಗಿಲ್ಲ. ಬಟ್ ಇನ್ನೂ ಒಂದು ತುಂಬ ಜನಕ್ಕೆ ಹಾಕಬೇಕಾಗಿರೋದ್ರಿಂದ ಸುಮಾರು ಎಂಟು ಲಕ್ಷ ರೈತರುಗಳಿಗೆ ಇನ್ನೂ ಪೇಮೆಂಟು ಬಾಕಿ ಇದೆ ಸ್ನೇಹಿತರೆ. ಸರ್ಕಾರ ತಿಳಿಸಿರೋ ಹಾಗೆ ನೀವು ಇನ್ನೂ ಒಂದು ಎರಡು ಮೂರು ದಿವಸದೊಳಗೆ ನಿಮಗೆ ಆ ಖಾತೆಗೆ ಜಮಾವಣೆ ಆಗುತ್ತೆ. ಅಲ್ಲಿ ಗಂಟ ವೆಯ್ಟ್ ಮಾಡಿ ಸ್ನೇಹಿತರೆ. ಇದಾಗಿತ್ತು ಸ್ನೇಹಿತರ ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ತರಹದ ಇನ್ಫಾರ್ಮೇಟಿವ್ ವಿಡಿಯೋಗಳ ಮಾಡ್ತಾ ಇರ್ತೀನಿ. ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ.